ಮುರುಗಮಲೆ ಗ್ರಾಮ ಪಂಚಾಯಿತಿನಲ್ಲಿ ಗ್ರಾಮಸಭೆ. ಗ್ರಾಮ ಸಭೆಗಳಿಂದ ಜನರ ಸಮಸ್ಯೆ ಬಗೆಹರಿಯುತ್ತದೆ: ಅಧ್ಯಕ್ಷ ಹಾಜಿ ಅನ್ಸರ್ ಖಾನ್. chintamani ಗ್ರಾಮ ಸಭೆ ಹಾಗೂ ವಾರ್ಡ್ ಸಭೆಗಳಿಂದ ಜನರ ಸಮಸ್ಯೆಗಳನ್ನು ಕೇಳಿ ಬಗೆಹರಿಸಬಹುದು ಎಂದು ಮುರುಗಮಲ್ಲ ಗ್ರಾಮ ಪಂಚಾಯಿತಿಯ ಅಧ್ಯಕ್ಷರಾದ ಹಾಜಿ ಅನ್ಸರ್ ಖಾನ್ ರವರು ಅಭಿಪ್ರಾಯಪಟ್ಟರು. ಇಂದು ತಾಲೂಕಿನ ಮುರುಗಮಲ್ಲ ಗ್ರಾಮ ಪಂಚಾಯಿತಿಯ ಮುಂಭಾಗ ಹಮ್ಮಿಕೊಳ್ಳಲಾಗಿದ್ದ ಗ್ರಾಮ ಸಭೆಯಲ್ಲಿ ಮಾತನಾಡಿದ ಅವರು, ಸರ್ಕಾರ ನೀಡಿರುವ ಮಾರ್ಗಸೂಚಿಗಳನ್ನು ಪಾಲನೆ ಮಾಡಿಕೊಂಡು ಗ್ರಾಮ ಪಂಚಾಯಿತಿಯ ವ್ಯಾಪ್ತಿಯಲ್ಲಿ ಬರುವ ಪ್ರತಿಯೊಂದು ಹಳ್ಳಿಗಳ ಅಭಿವೃದ್ಧಿಯನ್ನು ಪಕ್ಷಾತೀತವಾಗಿ ಮಾಡಿಕೊಂಡು ಬರುತ್ತಿದ್ದೇವೆ ಎಂದು ಹೇಳಿದರು. ಇನ್ನು ಗ್ರಾಮ ಸಭೆಯಲ್ಲಿ ವಿವಿಧ ಸಮಸ್ಯೆಗಳ ಪರಿಹಾರದ ಕ್ರಮಗಳ ಬಗ್ಗೆ ಹಾಗೂ ಊರಿನ ಶ್ರೇಯೋಭಿವೃದ್ಧಿಗೆ ಅಗತ್ಯವಿರುವ ಕಾರ್ಯಗಳ ಕುರಿತಾಗಿ ಚರ್ಚಿಸಲಾಯಿತು. ಇದಲ್ಲದೆ ಮಹಾತ್ಮ ಗಾಂಧಿ ನರೇಗಾ ಕ್ರಿಯಾ ಯೋಜನೆ, ಸಮಗ್ರ ಸಹಭಾಗಿ ವಾರ್ಷಿಕ ಕ್ರಿಯಾ ಯೋಜನೆ, ಜಲ ಸಂಜೀವಿನಿ ವಸತಿ ಯೋಜನೆ, ಜಲಜೀವನ್ ಮಿಷನ್, ಸ್ವಚ್ಛ ಭಾರತ್ ಮಿಷನ್, ಮಹಿಳಾ ಮತ್ತು ಮಕ್ಕಳ ಸಮಸ್ಯೆಗಳು ಸೇರಿದಂತೆ ಇತರ ವಿಷಯಗಳ ಕುರಿತು ಸಹ ಚರ್ಚೆಗಳು ನಡೆಸಿದರು. ಗ್ರಾಮ ಸಭೆಯಲ್ಲಿ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿಯಾದ ವಿ ಸುರೇಶ್, ಗ್ರಾಮ ಪಂಚಾಯಿತಿಯ ಸದಸ್ಯರಾದ ನೂರುನ್ನಿಸಾ, Lakshmi Reddamma, Srinivasa Reddy, G V Narasimhamurthy, Reshma, bill collector Manjunath, ಪಶು ವೈದ್ಯಾಧಿಕಾರಿಗಳಾದ ರಾಧಾ ಸೇರಿದಂತೆ ಸ್ಥಳೀಯರು, ಗ್ರಾಮ ಪಂಚಾಯಿತಿಯ ಸಿಬ್ಬಂದಿ ವರ್ಗದವರು ಭಾಗವಹಿಸಿದ್ದರು.
ತೊಂದರೆ ಆಗ್ಬಾರ್ದು ಅಂತ ಹೇಳ್ಬಿಟ್ಟು ಅವರ ಮಕ್ಕಳನ್ನ ನೋಡ್ಕೊಳ್ಳಿಕ್ಕೆ ಸೊನ್ನೆಯಿಂದ ಅಂದ್ರೆ ಮೂರು ವರ್ಷದ ಒಳಗಿನ ಮಕ್ಕಳನ್ನ ನಾವು ಶಿಶುಪಾಲನಾ ಕೇಂದ್ರ, ಮಹಾತ್ಮ ಗಾಂಧಿ ನರೇಗಾ ಯೋಜನೆಯಲ್ಲಿ ಶಿಶುಪಾಲನಾ ಕೇಂದ್ರ ಕೂಸಿನ ಮನೆ ಅಂತ ಹೇಳ್ಬಿಟ್ಟು ನಮ್ಮ ಚಲಮಕೋಟೆ ಗ್ರಾಮದಲ್ಲಿ ಪ್ರಾರಂಭಿಸ್ತಾ ಇದ್ದೀವಿ. ಅಲ್ಲಿ ಅವ್ರಿಗೆ ಕೇರ್ ಟೇಕರ್ಸ್ ಅಂತ ಹೇಳ್ಬಿಟ್ಟು ನರೇಗಾ ಯೋಜನೆಯಲ್ಲಿ ಯಾರು ಕೆಲಸ ಮಾಡಿರ್ತಾರೋ ವರ್ಕರ್ಸ್ ಲೇಡೀಸ್ ಹತ್ತನೇ ಕ್ಲಾಸ್ವರೆಗೂ ಅವರು ಎಜುಕೇಶನ್ ಕ್ವಾಲಿಫಿಕೇಶನ್ ಹೊಂದಿರ್ ಹೊಂದಿರ್ಬೇಕಾಗ್ತದೆ. ಆಲ್ರೆಡಿ ನಾವು ಸಾಮಾನ್ಯ ಸಭೆಯಲ್ಲಿ ಇಟ್ಟು ಮತ್ತೆ ಮೇಲ್ವಿಚಾರಣಾ ಸಮಿತಿ ಅಂತಾನೆ ಒಂದಿದೆ, ಅಲ್ಲಿಟ್ಟು ನಾವು care takers already train up ಮಾಡಿ ಇದು ಟ್ರೈನಿಂಗಿಗೆ ಸೆಲೆಕ್ಟ್ ಮಾಡಿದೀವಿ ಹೋಗ್ಲಿಕ್ಕೆ ಅವ್ರಿಗೆ. ಈ ತರ ಶಿಶುಪಾಲನಾ ಕೇಂದ್ರ ಅಂತ ಹೇಳ್ಬಿಟ್ಟು ತೆರೆದಿದ್ದೀವಿ. ಅದನ್ನು ಸಹ ಎಲ್ರೂ ಸದುಪಯೋಗ ಮಾಡ್ಕೋಬೇಕು. ನಾವು ವರ್ಕ್ ಆರ್ಡರ್ಸ್ ಕೊಟ್ಟಿದ್ರು ಸಹ ಕೆಲವೊಂದು ಮನೆಗಳು ಇನ್ನೂ ಪ್ರಾರಂಭ ಮಾಡಿರೋದಿಲ್ಲ. ಕೆಲವೊಂದು ಗ್ರಾಮಗಳಲ್ಲಿ ಮನೆಗಳು ಪ್ರಾರಂಭ ಮಾಡಿರೋದಿಲ್ಲ. ಅವ್ರಿಗೆಲ್ಲ ಆಲ್ರೆಡಿ ನಾವು ನೋಟಿಸ್ ಕೊಟ್ಟಿದ್ದೀವಿ ಬೇಗ, ಯಾಕಂದ್ರೆ ನಿಮ್ಗೆ ಮನೆ ಅಗತ್ಯ ಇತ್ತು, ನಾವು ಗ್ರಾಮ ಪಂಚಾಯತಿಯಿಂದ ಮನೆ ಗ್ರಾಮ ಸಭೆಯಲ್ಲಿ ಆಯ್ಕೆ ಮಾಡಿ ಮನೆ ಹಾಕಿದ್ದೀವಿ. ತಾವು ದಯವಿಟ್ಟು ಬೇಗ ಪಾಯಗಳು ಹಾಕೊಂಡು ಬಿಲ್ಗಳು ತಗೋಬೇಕು.
ನಂತರ ಪಾಯ ಹಾಕಿದವರು ಗೋಡೆ ಕಟ್ಟಬೇಕು, ಗೋಡೆ ಹಾಕಿ ಕಟ್ಟಿದವರು ರೂಫ್ ಮಾಡ್ಬೇಕು, ನಂತರ ಕಂಪ್ಲೀಟ್ ಮಾಡ್ಬಿಟ್ಟು ತಮ್ಮ ದುಡ್ಡು ಏನಿದೆ ಅದು ತಗೋಬೇಕು. ನರೇಗಾಡಿಯಲ್ಲಿ ತೊಂಬತ್ತು ಮಾನವ ದಿನಗಳೇನಿದೆ ಅದನ್ನು ಸಹ ತಗೋಬೇಕು ಅಂತ ಹೇಳ್ಬಿಟ್ಟು ಅವರಲ್ಲಿ ಮನವಿ ಮಾಡ್ಕೊಂಡಿದ್ದು. ಯಾವುದೇ ಕಾರಣಕ್ಕೂ ನಿಧಾನಗತಿಯಲ್ಲಿ ಮನೆಗಳ ನಿರ್ಮಾಣ ಮಾಡಬೇಡಿ, ಬೇಗ ತಗೊಂಡು, ಯಾಕಂದ್ರೆ ಕಾಸ್ಟ್ ಜಾಸ್ತಿ ಆಗ್ತಾ ಇರುತ್ತೆ, ಸಿಮೆಂಟು ಜಲ್ಲಿದು ಸ್ವಲ್ಪ ಟೈಮ್ ಕಳೆದ್ರೆ ಜಾಸ್ತಿ ಆಗ್ತಾ ಇರುತ್ತೆ, ತಮ್ಗೆ ತೊಂದರೆ ಆಗುತ್ತೆ. ಹಾಗಾಗಿ ದಯವಿಟ್ಟು ಬೇಗ ಬೇಗ ನಿರ್ಮಾಣ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇದ್ದೀನಿ. ನಂತರ ಮಿಷನ್ ಅವಾಗ್ಲೇ ಕೇಳಿದ್ರು ಸರ್, ಜಲ್ ಜೀವನ್ ಮಿಷನ್ ಬಗ್ಗೆ ಸಂಬಂಧಪಟ್ಟಂಗೆ ನಮ್ಮ ಗ್ರಾಮ ಪಂಚಾಯತಿಯಲ್ಲಿ ಮುರುಗಮಲ್ಲನು ಸಹ ಆಲ್ರೆಡಿ ಟೆಂಡರ್ ಆಗಿದೆ, ಕಾಮಗಾರಿ ಇನ್ನೇನು ಪ್ರಾರಂಭ ಆಗ್ತದದು. ಈ ತರ ನಮ್ಮ ಗ್ರಾಮ ಪಂಚಾಯತಿಲಿ ಒಂದು ಮೂರು ಗ್ರಾಮ ಬಿಟ್ರೆ ಉಳಿದ ಎಲ್ಲಾ ಗ್ರಾಮಗಳಲ್ಲೂ ಸಹ ಟೆಂಡರ್ ಆಗಿದೆ. ನಂತರ ಮಹಿಳೆ ಮತ್ತು ಸ್ವಚ್ಛ ಭಾರತ್ ಮಿಷನ್ ಸಂಬಂಧಪಟ್ಟಂಗೆ ತಮ್ಗೆ ಗೊತ್ತಿದ್ದಂಗೆ ಎಲ್ಲಾ ಗ್ರಾಮ ಎಲ್ಲಾ ಮನೆಗಳು ಸಹ ಈಗ ಶೌಚಾಲಯಗಳನ್ನ ಬಳಸ್ತಾ ಇದ್ದಾರೆ. ಮತ್ತೆ ಘನತ್ಯಾಜ್ಯ ವಿಲೇವಾರಿಗೆ ಸಂಬಂಧಪಟ್ಟಂಗೆ ಆಲ್ರೆಡಿ ನಮ್ಮ ಟ್ರ್ಯಾಕ್ಟರ್ ಊರಲ್ಲೆಲ್ಲ ಓಡಾಡ್ತಾ ಇದೆ, ಪ್ರತಿನಿತ್ಯ ಊರಲ್ಲಿ ಓಡಾಡ್ತಾ ಇದೆ, ಕಸ ಸಂಗ್ರಹಣೆ ಮಾಡ್ತಾ ಇದೀವಿ, ವಿಲೇವಾರಿನೂ ಸಹ ಮಾಡ್ತಾ ಇದೀವಿ. ಸಾರ್ವಜನಿಕರಲ್ಲಿ ನಾವು ಒಂದೇ ಮನವಿ ಮಾಡ್ಕೊಳ್ಳೋದು, ದಯವಿಟ್ಟು ಕಸನ ಚರಂಡಿಗೆ ರೋಡ್ಗೆ ದಯವಿಟ್ಟು ದಯವಿಟ್ಟು ಎಸಿಬೇಡಿ. ನಮಗೆ ನಮ್ಮ ಟ್ರ್ಯಾಕ್ಟರ್ ಬಂದಾಗ ವೆಹಿಕಲ್ ಕೊಡಿ, ಚರಂಡಿಗೆ ಹಾಕ್ತೀರಾ ಮತ್ತೆ ಅದು ಅಲ್ಲೇ ನೀರು ನಿಂತೋಗುತ್ತೆ, ಮತ್ತೆ ನಮ್ಗೆ ಕಂಪ್ಲೇಂಟ್ ಮಾಡ್ತೀರಾ, ಒಂದಕ್ಕೆ ಡಬಲ್ ಚಾರ್ಜಸ್ ಆಗುತ್ತೆ, ಜನರಿಗೂ ತೊಂದರೆ ಆಗುತ್ತೆ, ಕಾಯಿಲೆಗಳೆಲ್ಲ ಬರುತ್ತೆ. ಹಾಗಾಗಿ ದಯವಿಟ್ಟು ನೀವು ಕಸನ ನಿಮ್ಗೆ ನಾವು ಟಬ್ಸ್ ಕೊಟ್ಟಿದ್ದೀವಿ, ಪ್ರತಿಯೊಬ್ಬರಿಗೂ ಎರಡೆರಡು ಟಬ್ ಕೊಟ್ಟಿದ್ದೀವಿ, ಮನೆಗೆ ಫ್ರೀಯಾಗಿ ಕೊಟ್ಟಿದ್ದೀವಲ್ವಾ, ಎಲ್ಲರೂ ತಾವು ಅದ್ರಲ್ಲಿ ಇಟ್ಕೊಂಡು ನಮ್ ಗಾಡಿ ಬಂದಾಗ ಕೊಡಿ. ಏನ
ಎಲ್ಲರಿಗೂ ನಮಸ್ಕಾರ. ಇವತ್ತು ನಾವು.
ಬಾರಿ ಮಾಡಬೇಕು ಅಂತ ಇರುತ್ತೆ. ಅದೇ ರೀತಿ ಈ ವರ್ಷ ನಾವು ಮಹಾತ್ಮ ಗಾಂಧಿ ರಾಷ್ಟ್ರೀಯ ಗ್ರಾಮೀಣ ಉದ್ಯೋಗ ಖಾತ್ರಿಗೆ ಸಂಬಂಧಪಟ್ಟಂತೆ ಈ ನವೆಂಬರ್ ಮಾಹೆಯಲ್ಲಿ ವಾರ್ಡ್ ಸಭೆಗಳನ್ನ ಮತ್ತೆ ಗ್ರಾಮ ಸಭೆಗಳನ್ನ ಹಮ್ಮಿಕೊಂಡಿರ್ತೀವಿ. ಈ ಒಂದು ವಾರ್ಡ್ ಸಭೆ ಮತ್ತು ಗ್ರಾಮ ಸಭೆಗಳು ಹಂಚ್ಕೊಳ್ಳೋಕ್ಕಿಂತ ಮುಂಚೆ ಪ್ರತಿಯೊಂದು ಮನೆಗೂ ಸಹ ಮಹಾತ್ಮ ಗಾಂಧಿ ನರೇಗಾ ಯೋಜನೆ ಮನೆಯ ಕಡೆ ಅನ್ನೋ ಕಡೆ ಅನ್ನೋ ಅನ್ನೋ ಒಂದು ಅಭಿಯಾನದ ಮೂಲಕ ಪ್ರತಿ ಮನೆಗೂ ಸಹ ನಾವು ಮಹಾತ್ಮ ಗಾಂಧಿ ರಾಷ್ಟ್ರೀಯ ಉದ್ಯೋಗ ಖಾತ್ರಿ ಯೋಜನೆಯಡಿ ಒಂದು ಸುಸ್ಥಿರ ಅಭಿಯಾನವನ್ನ ಮತ್ತೆ ಜಲಸಂಜೀವಿನಿ ಕಾರ್ಯಕ್ರಮಗಳನ್ನ ಹಮ್ಮಿಕೊಂಡಿರ್ತೀವಿ ಪ್ರತಿಯೊಂದು ಗ್ರಾಮದಲ್ಲಿಯೂ. ಈ ಒಂದು ಅಭಿಯಾನವನ್ನು ಹಮ್ಮಿಕೊಂಡ ನಂತರ ಪ್ರತಿಯೊಂದು ಗ್ರಾಮದಲ್ಲಿಯೂ ವಾರ್ಡ್ ಸಭೆಗಳನ್ನು ಹಮ್ಮಿಕೊಂಡು ಆ ಒಂದು ಗ್ರಾಮಗಳಲ್ಲಿ ನರೇಗಾ ಯೋಜನೆಗೆ ಸಂಬಂಧಪಟ್ಟಂಗೆ ಮತ್ತೆ ಗ್ರಾಮ ಪಂಚಾಯತಿಯ ಇತರ ಯೋಜನೆಗಳಿಗೆ ಸಂಬಂಧಪಟ್ಟಂಗೆ ಕಾಮಗಾರಿಗಳ ಪಟ್ಟಿಯನ್ನ, ಚಟುವಟಿಕೆಗಳ ಪಟ್ಟಿಯನ್ನ ಮಾಡ್ಕೊಂಡಿದ್ದೀವಿ. ಅಷ್ಟು ಚಟುವಟಿಕೆಗಳು ಮತ್ತು ಕಾಮಗಾರಿಗಳನ್ನ ನಾವು ಈ ಒಂದು ಗ್ರಾಮ ಸಭೆಯಲ್ಲಿ ಅನುಮೋದನೆ ತಗೋಬೇಕಾಗಿರುತ್ತೆ. ಪ್ರಮುಖವಾಗಿ ಈ ಮಹಾತ್ಮ ಗಾಂಧಿ ನರೇಗಾ ಯೋಜನೆಗೆ ಸಂಬಂಧಪಟ್ಟಂಗೆ ಈಗ ಆಲ್ರೆಡಿ ನಮ್ಮ ಗ್ರಾಮ ಪಂಚಾಯಿತಿಯಲ್ಲಿ ಈ ವರ್ಷದಲ್ಲಿ ಸುಮಾರು ನಾವು ಇಪ್ಪತ್ತೊಂಬತ್ತು ಸಾವಿರ ಮಾನವ ದಿನಗಳನ್ನ ಸೃಜನೆ ಮಾಡಿದ್ದೀವಿ.
ಪ್ರತಿಯೊಂದು ಕುಟುಂಬಕ್ಕೆ ನೂರು ದಿನಗಳು ವರ್ಷಕ್ಕೆ ಏನೋ ಒಂದು ಖಾತರಿಯನ್ನು ಒದಗಿಸುತ್ತೆ. ಈ ಒಂದು ಯೋಜನೆ ನಮ್ಮ ಗ್ರಾಮೀಣ ಪ್ರದೇಶದ ಜನರಿಗೆ ಒಂದು ರೀತಿ ವರದಾನ ಆಗಿದೆ. ಈ ಒಂದು ಯೋಜನೆ ಇಲ್ದಿದ್ದ ಇಲ್ಲ ಅಂದಿದ್ರೆ ನಮ್ಮ ಗ್ರಾಮಗಳು ನಿಜವಾಗ್ಲೂ ಅಭಿವೃದ್ಧಿ ಹೊಂದಕ್ಕೆ ಸಾಧ್ಯನೇ ಆಗ್ತಾ ಇರ್ಲಿಲ್ಲ. ಯಾಕಂದ್ರೆ ಇವತ್ತೊಂದು ಪ್ರತಿಯೊಂದು ಗ್ರಾಮದಲ್ಲೂ ಒಂದು ರಸ್ತೆ ಮಾಡ್ಕೋಬೇಕು ಅಂತ ನಾವು ಗ್ರಾಮ ಪಂಚಾಯತಿಯಲ್ಲಿ ತೀರ್ಮಾನ ಮಾಡ್ಕೊಂಡ್ರೆ ಆ ಒಂದು ಅಲ್ಲಿನ ಗ್ರಾಮದ ಉದ್ಯೋಗ ಚೀಟಿದಾರರು ಅಲ್ಲಿ ಅರ್ಜಿ ಸಲ್ಲಿಸಿದ್ರೆ ಆ ಒಂದು ಗ್ರಾಮಕ್ಕೆ ರಸ್ತೆ ನಿರ್ಮಾಣ ಮಾಡ್ಬೋದು, ಕಾಲುವೆ ನಿರ್ಮಾಣ ಮಾಡ್ಬೋದು. ನಂತರ ವೈಯಕ್ತಿಕ ಕಾಮಗಾರಿಗಳು, ಹಸು ಶೆಡ್ಡು, ಕುರಿ ಶೆಡ್ಡು, ನಂತರ ಹಂದಿ ಶೆಡ್ಡು, ಕೋಳಿ ಶೆಡ್ಡು, ಎರೆಹುಳು ಗೊಬ್ಬರ ತೊಟ್ಟಿ, ಮತ್ತೆ ವಸತಿ ಯೋಜನೆಯ ಫಲಾನುಭವಿಗಳಿಗೆ ಪ್ರಮುಖವಾಗಿ ತೊಂಬತ್ತು ಮಾನವ ದಿನಗಳ ಒಂದು ದುಡ್ಡು, ಅಂದ್ರೆ ಸುಮಾರು ಇಪ್ಪತ್ತೊಂಬತ್ತು ಸಾವಿರ. ಈಗ ವಸತಿ ಯೋಜನೆಯಲ್ಲಿ ಏನ್ ಬರುತ್ತೆ ಅದಕ್ಕೆ ಅಡಿಷನಲ್ ಆಗಿ ಇಪ್ಪತ್ತೊಂಬತ್ತು ಸಾವಿರ ದುಡ್ಡು ನಾವು ಮಹಾತ್ಮ ಗಾಂಧಿ ನರೇಗಾ ಯೋಜನೆಯಲ್ಲಿ ಕೊಡ್ತೀವಿ ಅವರಿಗೆ. ಉಳಿದಂಗೆ ತೋಟಗಾರಿಕೆಗೆ ಸಂಬಂಧಪಟ್ಟಂಗೆ ದಾಳಿಂಬೆ, ಸೀಬೆ, ನೇರಳೆ, ತೆಂಗು, ಗೇರು, ಮಾವು, ನುಗ್ಗೆ, ನಲ್ಲಿ, ಮಲ್ಲಿಗೆ, ಗುಲಾಬಿ, ಅಂಗಾಂಶ ಕೃಷಿ ಬಾಳೆ, ದ್ರಾಕ್ಷಿ, ಪಪಾಯಿ, ಡ್ರ್ಯಾಗನ್ ಫ್ರೂಟ್, ಕರಿಬೇವು, ಪೌಷ್ಟಿಕ ತೋಟ, ಈ ತರ ತಾವು ಏನು ತಮ್ಮ ಜಮೀನಿಗೆ ಅಂದ್ರೆ ಒಂದು ಎಕರೆಗೆ ಅಥವಾ ಸಂಖ್ಯೆಗೆ, ಗಿಡಗಳ ಸಂಖ್ಯೆಗೆ ಅನುಗ ಅನುಗುಣವಾಗಿ ದುಡ್ಡನ್ನ ನಿಗದಿಪಡಿಸಿರ್ತಾರೆ. ತಾವು ತಮ್ಮ ತೋಟದ ಕೆಲಸಗಳನ್ನ ಮಾಡಿಕೊಂಡು ತಮ್ಮ ದುಡ್ಡನ್ನ, ಕೂಲಿ ದುಡ್ಡನ್ನು ಸಹ ಮತ್ತೆ ಸಾಮಗ್ರಿ ಬಿಲ್ಲನ್ನು ಸಹ ತಮ್ಮ ಖಾತೆಗೆ ಪಡ್ಕೊಳ್ಳಿಕ್ಕೆ ಅವಕಾಶ ಇರುತ್ತೆ. ತದನಂತರ ಕೃಷಿ ಹೊಂಡಗಳು, ಜೈವಿಕ ಅನಿಲ ಘಟಕ, ಮತ್ತೆ ಪ್ರಮುಖವಾಗಿ ಕೃಷಿ ಇದು ನರ್ಸರಿ, ಹಿಪ್ಪುನೇರಳೆ ನರ್ಸರಿನ ಸಹ ಇದರಿಂದ ಸೌಲಭ್ಯವನ್ನ ಪಡ್ಕೋಬಹುದು. ಇಷ್ಟು ಕೆಲಸಗಳು ನಾವು ಈ ಒಂದು ಮಹಾತ್ಮ ಗಾಂಧಿ ನರೇಗಾ ಯೋಜನೆಯಲ್ಲಿ, ಮೇಡಮ್ ಬನ್ನಿ, ನರೇಗಾ ಒಂದು ಯೋಜನೆ ಅಡಿಯಲ್ಲಿ ಕಾಮಗಾರಿಗಳನ್ನ ಕೈಗೊಳ್ತಾ ಇದ್ದೀವಿ, ಕೈಗೊಂಡಿದ್ದೀವಿ, ಕೈಗೊಳ್ತಾ ಇದ್ದೀವಿ.
ಮುರುಮಲದಲ್ಲಿ ಹಮ್ಮಿಕೊಂಡಿದ್ದೀವಿ. ಈ ಗ್ರಾಮ ಸಭೆಯಲ್ಲಿ ನಮ್ಮ ಗ್ರಾಮ ಪಂಚಾಯತಿಗೆ ಸೇರುವ ಪ್ರತಿಯೊಂದು ಹಳ್ಳಿಗೂ ವಾರ್ಡ್ ಸಭೆ ಮೂಲಕ ದಿನಾಂಕ ನಿಗದಿಪಡಿಸಿ ಆ ಸರಿಯಾದ ಸಮಯಕ್ಕೆ ಬಗ್ಗೆ ಅವರನ್ನ ಒಂದು ಸ್ಥಳಕ್ಕೆ ಕರೆಸಿ ವಿಚಾರಣೆ ಮಾಡಿ ಅವ್ರ ಕುಂದುಕೊರತೆಗಳನ್ನು ಎಲ್ಲ ನಾವು ಸ್ವೀಕರಿಸಿದ್ದೀವಿ. ತದನಂತರ ಆ ವಾರ್ಡ್ ಸಭೆಗಳಿಗೆ ಬರದೇ ಇರೋರು ಅಲ್ಲಿ ಏನಿರುತ್ತೆ ಅಂದರೆ, ಆ ಮೆಂಬರ್ಗಳು ನಮ್ಗೆ ಆಗೋದಿಲ್ಲ, ನಾನು ಅಲ್ಲಿ ಹೇಳೋಕ್ಕಾಗೋದಿಲ್ಲ, ಅವ್ರು ಸೇರಿರೋ ಕಡೆ ನಾನು ಹೋಗೋಕ್ಕಾಗಲ್ಲ ಅನ್ನೋ ಉದ್ದೇಶದಿಂದ ಈ ಗ್ರಾಮ ಸಭೆಯನ್ನು ನಾವು ಇಟ್ಕೊಂಡಿರ್ತೀವಿ. ಡೈರೆಕ್ಟಾಗಿ ಬಂದು ನಮಗೆ ಅವ್ರಿಗೇನು ತೊಂದರೆ ಇದೆ ಅದನ್ನು ತಿಳಿಸ್ಬೋದು. ನಮ್ಮ ಸಾದಿಕ್ ಅವರು ಕೆಲವೊಂದು ವಿಷಯಗಳು ಹೇಳಿದ್ರು.
ಎಷ್ಟೋ ಸಲ ನಾವು ಯಾವ್ಯಾವ ಕೆಲಸ ಕೊಡ್ತಾ ಇದ್ದೀವಿ, ಅದು ಆಗ್ತಾ ಇಲ್ಲ ಅಂತ. ಪ್ರತಿಯೊಂದಕ್ಕೂ ಸರ್ಕಾರ ಒಂದೊಂದು ಹಂತ ಮಾಡಿದೆ. ಗ್ರಾಮ ಪಂಚಾಯತಿ ಮಾಡಿದೆ. ಗ್ರಾಮ ಪಂಚಾಯತಿಯಲ್ಲಿ ಗ್ರಾಮ ಪಂಚಾಯತಿ ಏನು ಅನುದಾನ ಬರುತ್ತೆ ಅದರಲ್ಲಿ ಸರ್ಕಾರಿಯವರು ಸರಿಯಾದ ರೀತಿಯಲ್ಲಿ ಮಾಡ್ತಾರ ಇಲ್ಲ ಅಂತ ಹೇಳ್ಬಿಟ್ಟು ಗ್ರಾಮ ಪಂಚಾಯತಿ ಅಧ್ಯಕ್ಷರು ಸದಸ್ಯರು ಅಂತ ನೇಮಕ ಆಗಿ ನಾವು ಬಂದಿರ್ತೀವಿ. ಅದನ್ನು ಯಾವ ರೀತಿ ಸರ್ಕಾರ ನಮ್ಗೆ ಹೇಳಿದೆ, ಯಾವ್ದು ಮಾಡ್ತಾ ಇದ್ದಾರೆ ಯಾವ್ದಿಲ್ಲ ಅಂತ ಸಾರ್ವಜನಿಕರು ಹೇಳೋದ್ರಲ್ಲಿ ಅದನ್ನು ನಾವು ತಕೊಂಡು ಅವ್ರ ಮೇಲೆ ಒತ್ತಡ ಹಾಕಿಸಿ ಆ ಕೆಲಸಗಳನ್ನು ನಾವು ಮಾಡ್ತೀವಿ. ಪ್ರತಿಯೊಂದು ಗ್ರಾಮ ಪಂಚಾಯತಿಯಲ್ಲೇ ಮಾಡೋಕ್ಕಾಗೋದಿಲ್ಲ. ಅದಕ್ಕೋಸ್ಕರ ಸರ್ಕಾರ T P S Z P ಅಂತ ಇಟ್ಟಿದ್ದಾರೆ. T P S Z P ಇಂದ ಸರ್ಕಾರ ಅದಕ್ಕೆ ಅನುದಾನ ಕೊಡುತ್ತೆ. ನೆಕ್ಸ್ಟು ಶಾಸಕರ ಅನುದಾನ ಇರುತ್ತೆ, ಅದರಿಂದ ಬರುತ್ತೆ. ಮತ್ತೆ ಪಿ ಎಂ ಫಂಡ್ ಬರುತ್ತೆ, ಪಿ ಎಂ ಇಂದ ಆಗುತ್ತೆ. ಸಿ ಎಂ ಫಂಡ್ ಬರುತ್ತೆ, ಸಿ ಎಂ ಯಾವ್ದ್ಯಾವ್ದು ಕೆಲಸ. ನಮ್ಮ ಪಂಚಾಯತಿಯಲ್ಲಿ ಹದಿನೈದನೇ ಹಣಕಾಸು ಬಿಟ್ಟರೆ ಮತ್ತು ಒಂದನೇ ಹಣಕಾಸು ಅದು ಬಿಟ್ಟರೆ ನೆರೆಗಾಲಿ ನೆರೆಗ ಅಡಿಯಲ್ಲಿ ಬಿಟ್ಟರೆ ಬೇರೆ ಕಾಮಗಾರಿಗಳನ್ನು ನಾವು ಮಾಡ್ಕೊಳಕ್ಕಾಗಲ್ಲ. ನೆರೆಗಾದಲ್ಲಿ ಎಷ್ಟೊಂದು ಕೆಲಸ ಇದು ಫಾರ್ಟಿ ಫಿಫ್ಟಿ ಅಂತಿದೆ, ಫಿಫ್ಟಿ ಫಾರ್ಟಿ ಫಾರ್ಟಿ ಅಂತಿದೆ. ಆ ಕೆಲಸಗಳೆಲ್ಲ ಯಾವ ರೀತಿ ಮಾಡ್ಬೇಕಂದ್ರೆ ನೀವೆಲ್ಲ ಕೆಲಸ ಮಾಡಿ ಒಂದೇ ಸಲ ಅಂದ್ರೆ ಆಗೋದಿಲ್ಲ. ಗ್ರಾಮದಲ್ಲಿ ಪ್ರತಿಯೊಬ್ಬರು ಜಾಬ್ ಕಾರ್ಡ್ ಎಷ್ಟು ಹೊಂದಿರ್ತಾರೆ ಆ ಥರ ನಾವು ನೆರೆಗ ಅಡಿಯಲ್ಲಿ ಪ್ಲಾನ್ ಮಾಡಕ್ಕೆ ಸಾಧ್ಯ ಇರುತ್ತೆ. ಒಂದೇ ಸಲ ಮಾಡ್ಬೇಕಂದ್ರೆ ಆಗೋದಿಲ್ಲ. ಮತ್ತೆ ಪ್ರತಿಯೊಬ್ಬರು ನೆರೆಗ ಅಡಿಯಲ್ಲಿ ಜಾಬ್ ಕಾರ್ಡ್ ಇಲ್ಲದೆ ಇದ್ರೆ ಜಾಬ್ ಕಾರ್ಡ್ ಮಾಡ್ಕೊಳ್ಳಿ ಅಂತ ನಾನು ಈ ಸಂದರ್ಭದಲ್ಲಿ ಹೇಳ್ತೀನಿ. ಮೊದಲು ಎಸ್ ಸಿ ಎಸ್ ಟಿಗೆ ದನದ ಕೊಟ್ಟಿಗೆಗೆ ಅಮೌಂಟ್ ಜಾಸ್ತಿ ಬರ್ತಾ ಇತ್ತು, ಜನರಲ್ ಅವ್ರಿಗೆ ಕಮ್ಮಿ ಬರ್ತಾ ಇತ್ತು. ಇವ್ರಿಗೆಲ್ಲ ಇಬ್ಬ ಎರಡು ಇಬ್ಬರಿಗೂ ಒಂದೇ ಸ ಐವತ್ತೇಳು ಸಾವಿರ ಕೊಡ್ತಾ ಇದ್ದಾರೆ. ಎಲ್ರೂ ಈ ಸಂದರ್ಭದಲ್ಲಿ ನೀವು ವಾಟ್ಸಪ್ಪಲ್ಲಿ ಕೊಡದೇ ಇದ್ರೆ ಇನ್ನೂ ಒಂದು ಎರಡು ದಿವಸ ಅವಕಾಶ ಕೊಡ್ತೀವಿ. ನೀವು ಲಿಖಿತ ರೂಪದಲ್ಲಿ ಬಂದು ತಂದು ಕೊಟ್ರೂ ಸರಿ, ಇಲ್ಲ ಬಾಯಿ ಮಾತಿಂದ ಬಂದು ಆ ಸ್ಥಳದ ಹೆಸರನ್ನು ಕೊಟ್ಟು ನೋಂದಣಿ ಮಾಡಿಕೊಂಡ್ರೆ ಅದನ್ನು ನಾವು ಸಹಕರಿಸಿ ಅಂತ ಹೇಳ್ತಾ ನನ್ನ ಮಾತು.
ಡೈವರ್ಟ್ ಮಾಡುವಂತ ಒಂದು ಆ, ಕಾಮಗಾರಿಯನ್ನು ಹಾಕ್ಸಿದ್ದಾರೆ. ಸುಮಾರು ಇಪ್ಪತ್ತೈದು ಲಕ್ಷ ರೂಪಾಯಿ ಹಾಕ್ಸಿದ್ದಾರೆ ಅವರು. ಸೊ ಅವ್ರಿಗೆಲ್ರಿಗೂ ಸಹ ನಮ್ಮ ಕಮಿಟಿಯವ್ರಿಗೆ ಅಭಿನಂದನೆ ಸಲ್ಲಿಸಬೇಕು ಈ ಒಂದು ಸಂದರ್ಭದಲ್ಲಿ.
ಸರ್, ಇನ್ನೊಂದು ಸರ್.
ಯಾಕಂತಂದ್ರೆ ಎಲ್ರಿಗೂ ಅದೊಂದು ನಾವು ನೋಡಿದಾಗೆಲ್ಲ ಅನ್ಕೋತೀವಿ, ಈಗ ಚಿಂತಾಮಣಿಗೆ ಕನಂಪಲ್ಲಿ ಕೆರೆ ಯಾವ ತರ ಇದೆಯೋ ನಮ್ಮ ಮುರುಗ್ಮಲ್ಲ ಪಕ್ಕದಲ್ಲೇ ದೊಡ್ಡಲ್ಲಿ ಅದು ಯಾವಾಗ್ಲೂ ಒಂದ್ಸರಿ ಮಳೆ ಎರಡ್ ಸರಿ ಮಳೆ ಬಿದ್ಬಿಟ್ರೆ ತುಂಬೋಗ್ಬಿಡುತ್ತೆ. ಅದನ್ನ ಹೂಳತ್ತಂತ ಕೆಲಸ ಮತ್ತೆ ಈಗ ಸದ್ಯಕ್ಕೆ ಫೆನ್ಸಿಂಗು ಮತ್ತೆ ಊರ್ನ ಗಲೀಜ್ ನೀರ್ನ ಬೇರೆ ಕಡೆ ಡೈವರ್ಟ್ ಮಾಡಿ ಅಲ್ಲಿ ಸ್ವಚ್ಛವಾಗಿ ನೀರು ಅದನ್ನ ಗ್ರಾಮ ಪಂಚಾಯತಿ ಗ್ರಾಮಗಳು ಬಳಸ್ಕೊಳ್ಳಿಕ್ಕೆ ಅನುಕೂಲ ಮಾಡಿಕೊಡ್ತಾ ಇದ್ದಾರೆ.